ಆತ್ಮೀಯ H16 news ವೀಕ್ಷಕರೇ, ನಾನು ನಿಮ್ಮ ಯಮಯುತ ಮಲ್ಲಪ್ಪ ಜೊತೆವರು. Congress EVMಗಳ ಮೇಲೆ ಅಟ್ಯಾಕನ್ನು ಜೋರು ಮಾಡ್ತಾಯಿದೆ. ಒಳ್ಳೆಯ ವಿಚಾರಣ. ಯಾಕಪ್ಪ ಅಂತಂದರೆ EVMಗಳಿಂದ ಏನೇನು ಅಧ್ವಾನಗಳಾಗ್ತಾ ಇದ್ದಾವ, ಅದು ಒಪ್ಪುವುದಿಲ್ಲ, ಆ ಮಾತು ಬೇರೆ. ಆದರೆ ಅಧ್ವಾನ ಆಗೋದೇನು ಸುಳ್ಳೇನಲ್ಲ ಅನ್ನೋದಷ್ಟು ಸತ್ಯದ. ಆದರೆ Election Commission ಈ ಸತ್ಯ ಪೂರ್ತಿಯಾಗಿ ಸರ್ಕಾರದ ಅಡಿ ಆಳಾಗ್ಯದ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಪ್ಪ ಅಂದ್ರೆ ಮೋದಿಯವರು ಅವ್ರ ಕ್ಯಾಬಿನೆಟ್ ಏನು ಹೇಳ್ತದೋ ಅದು ಮಾಡೋದ್ಕೊಂಡು ಹೋಗುವಂಥ ಒಂದು ಸಂಸ್ಥೆ ಆಗಿಬಿಟ್ಟದೆ ಇವತ್ತು. ಅದು ಆರೋಪ ಅಲ್ಲ, ವಾಸ್ತು ಸತ್ಯ. ಮತ್ತಿನ್ನು ಚುನಾವಣೆಗಳು ಏನು ಅಕ್ರಮ ಆಗ್ತಾವ, ದುಡ್ಡು ಹಂಚೋದು, ಮಾಡೋದು, ಸರಾಯಿ ಹಂಚೋದು, ಇವೆಲ್ಲ ನಾವು ನೋಡ್ತಾ ಇದ್ವಿ. ಆದ್ರೆ ನಮ್ಮ ಕಾನೂನು ಅಡಿಯಲ್ಲಿ ಸಿಗೋದಿಲ್ಲ. ಯಾಕಂದ್ರೆ ಆ ಸಾಕ್ಷಿಗಳನ್ನು ತೆಗೆದು ಹಾಕಿಬಿಡ್ತಾರೆ. ಯಾವಾಗಲೂ ಸಾಕ್ಷಿ ಬೇಕಲ್ರಿ, evidence, where is the evidence ಅಂತಾರೆ. ಅಷ್ಟೊಳಗೆ ಎವಿಡೆನ್ಸ್ ಕೊಡೋರು ಓಡಿ ಹೋಗಿಬಿಟ್ಟಿರ್ತಾರೆ. ದುಡ್ಡು ತೊಗೊಂಡವ, ದುಡ್ಡು ಬಿಟ್ಟವ ಬಂದು ಹೇಳೋದಿಲ್ಲ. ಯಾಕೆ ತೊಗೊಂಡಿದ್ದೀನಿ ನಾ ಕೊಟ್ಟಿದ್ದೀನಿ ಅಂತ ಯಾರೂ ಹೇಳೋದಿಲ್ಲ. ಹೀಗಾಗಿ ನಾವು ನಮ್ಮ ಮೊಬೈಲು ಅಥವಾ ನಮ್ಮ ಕ್ಯಾಮ್ರಾ ಹೇಳೋದು ಓಡಿ ಹೋಗೋದ್ರೊಳಗೆ ಅವ್ರು ಓಡಿ ಹೋಗಿರ್ತಾರೆ. ಹಾಗಾಗಿ ಅದು ನಾವು ಕೇವಲ ಅದೊಂದು ರೀತಿಯಿಂದ ಅರಣ್ಯ ರೋದನ ಆಗ್ಯದ. Congress ಇದ್ದಾಗ ಇದೈತಿ ಪರಿಸ್ಥಿತಿ. ಇವತ್ತು Congress ಯಾವ ಪರಿಸ್ಥಿತಿ ಬಂದದ, ಅರಣ್ಯ ರೋದನ ಮಾಡುವಂಥದ್ದು. ತಾವು ಸೃಷ್ಟಿಸಿದ ಇದೇನಂತೀವಿ ಜೀನ್ ದೆವ್ವ ಅವ್ರಿಗೆ ಕಾಡ್ಲಿಕ್ಕೆ ಇವತ್ತು. ಅದಕ್ಕೆ ಪ್ರಾಮಾಣಿಕವಾಗಿರ್ಬೇಕಪ್ಪ, ಪ್ರಾಮಾಣಿಕತೆಗೆ ಬೆಲೆ ಕೊಡಬೇಕು ಅಂತ ಅಂತಾರೆಲ್ಲ ನಾವು ಪ್ರಾಮಾಣಿಕರಿ ಅಂತೀರ. ಆದ್ರೆ ಹುಟ್ಟು ಹಾಕಿದವರು ಅವರ. ಈ ಎಲೆಕ್ಷನ್ ಭ್ರಷ್ಟಾಚಾರ, ದುಡ್ಡು ಹಂಚೋದು, ಮತ್ತೇನು ಮಾಡೋದು ಮಾಡಿದ್ದಾರೆ. ಇವತ್ತು ಅದು ಪ್ರತಿಫಲ ಉಂಡ್ಲಿಕ್ಕೆ ಅದಕ್ಕೆ BJP ಅವ್ರು ಸರಿಯಾಗಿ ಅವರಿಗೆ ಏಟಿಗೆ ಎದುರಿಟ್ಟು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿವರು ಅವರು ಅದನ್ನು ಮಾಡಿದರು. ಹಿಂದೆ Election Commission ಕೈ ಇಟ್ಟುಕೊಳ್ಳೋದು, ಪಾಪ ಅಧಿಕಾರಶಾಹಿ ಜನ ಅವರು ನಿರ್ವೀರ್ಯರಿರ್ತಾರೆ. ಕಾನೂನು ಸಾಕಷ್ಟು ಇದ್ದಾವೆ, ಆ ಕಾನೂನೊಳಗೆ ಕುಣಿಸ್ಕೊಡೋದಿಲ್ಲ, ಸಾಕ್ಷಿ ಸಿಗೋದಿಲ್ಲ. ಪಾಪ ಅವ್ರು ಏನು ಮಾಡ್ತಾರೆ, ಹೋಗ್ರಿ ಹಾಳಾಗಿ ಹೋಗ್ರಿ, ನಮ್ಮಷ್ಟು ಇದ್ರೆ ಸಾಕಂತೇಳಿ. ಇವತ್ತು ರಾಕೇಶ್ ಚಿನ್ನ ಇದ್ದಾರೆ, ಯಾರು ಇದ್ದಾರೆ, ಮತ್ತೊಬ್ಬ ನಾಳೆ ಮತ್ತೊಬ್ರು ಬರ್ತಾರೆ, ಅವರು ಅಷ್ಟೇ. ಯಾಕಂದ್ರೆ ಅಧಿಕಾರಶಾಹಿ ವರ್ಗದವರು ಅಂಜುರುಗ್ರು ಇರ್ತಾರೆ, ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ, ಬುದ್ಧಿವಂತರುಗಳು ಇರ್ತಾರೆ, ಅದು ಮಾತು ಬೇರೆ. ಆದರೂ ಒಳಗೊಳಗೆ ಅಂಜಿಕೆ ಇರ್ತದೆ, ನಮ್ಮ ಫ್ಯಾಮ್ಲಿಗೆ ಏನಾಯ್ತು ಬಿಡ್ರಿ, ನಮ್ಮ ಮಕ್ಕಳನ್ನ ಕರ್ಸ್ಕೊಂಡು ಎದ್ದು ಹೋಗ್ತೀವಿ ಅನ್ನೋ ಹಂಗೆ. ಇಂಥ ಪ್ರಸಂಗ ಇರುವಂಥ ತಮ್ಮ ಕುಟುಂಬದ ಬಗ್ಗೆ ಹೆಚ್ಚು ಚಿಂತನೆ ಮಾಡೋದ್ರಿಂದಾಗ ಇವ್ಯಾವ ಇವತ್ತು Congress ಏನು ಮಾಡ್ತಾ ಇದ್ದಾರಲ್ಲ, ಇದು ಅರಣ್ಯ ರೋದನ. ಆದರೂ ಕೊನೆಗೂ ಒಂದಿಷ್ಟು ನಮ್ಮ ಇದು Election Commission ಇದು ಬರ್ರಪ್ಪ ಮಾತಾಡೋಣ ಬರ್ರಿ, ಏನು ನಿಮ್ದು ಎಲ್ಲಿ ನಮ್ಮ ಓಟ್ ಕಡಿಮೆ ಆಗೋದು ಹೆಚ್ಚಾಗೋದು ಮತ್ತೆ ಅನ್ನೋದು ತೋರಿಸ್ಬರ್ರಿ, ಚರ್ಚೆ ಮಾಡೋಣ ಅಂತ ಏನೋ ಆಹ್ವಾನ ಮಾಡಿದಾರೆ. ಇವರು ಹೋಗಕ್ಕೆ ರೆಡಿ ಇದಾರೆ. ಆಯೋಗಕ್ಕೆ ಒಂದು ಪತ್ರನೂ ಬರೆದ್ರು, ಎಲ್ಲಿ ಎಣ್ಣೆ ಆಗೈತಿ, ಓಟ್ ಎಷ್ಟು ಕಡಿಮೆ ಆದವು, ಹೊಸ ಓಟ್ ಎಷ್ಟು ಬಂತು, ಏನು ಬಂತು, ಒಂದು ದೊಡ್ಡದ್ರಿ ಗದ್ದಲ ಗದ್ದಲ ಗದ್ದಲ. ಈವನ್ ಯಾರು ಮಾಡಿರ್ತಾರೆ ಅವ್ರಿಗೆ ಸಹಿತ ಗೊತ್ತಾಗೋದಿಲ್ಲ ಎಲ್ಲಿ ಮಾಡಿದ್ವಿ ಅಂತೇಳಿ, ಅಷ್ಟು ಪ್ರಮಾಣದಲ್ಲಿ ಇಲ್ಲಿ ಗದ್ದಲಗಳು. ಅದನ್ನ ಪ್ರೂವ್ ಮಾಡೋ ಜವಾಬ್ದಾರಿ Congress ಮುಂದದ. Congress ಅದರಲ್ಲಿ ಯಶಸ್ವಿ ಆಗ್ತದನ ಅನ್ನೋದು ದೊಡ್ಡ ಪ್ರಶ್ನೆ. ಇವತ್ತಿನವರೆಗೆ ಕೇಜ್ರಿವಾಲ್ ಸಾಕಷ್ಟು ಆರೋಪ ಮಾಡಿದರು, ಅವ್ರ ಜೊತೆಗಾರರು ಸಂಜಯ್ ಸಿಂಗ್ರಂತೆ ಎದ್ದ ತಕ್ಷಣ ಅದನ್ನ ಮಾತಾಡ್ತಾಯಿದ್ರು, Congress ವಿರೋಧ ಮಾತಾಡ್ತಾ ಇದ್ದಾರೆ. ನಾಳೆ BJP ವಿರೋಧ ಪಕ್ಷ ಬರ್ತಾರೆ, ಅವರು ಇದನ್ನ ಮಾತಾಡ್ತಾರೆ. ಯಾಕಂದ್ರೆ ಈಗ ಅಂತಿದ್ರು ಒಂದು ಕಾಲಕ್ಕೆ CBIಗೆ ಇದು Congress ನ ಗಿಳಿ, ಕೈಯಾಗಿನ ಗಿಳಿ, ಮತ್ತೆ ನಮ್ಮ ಈಗೇನಾಗ್ಯದ ಅದು? ಈಗ BJP ಕೈಯಾಗಿನ ಗಿಳಗಾಗಿದೆ ಅಲ್ರಿ.
ಯಾಕೆಂತಂದ್ರೆ ಆರೋಪ ಮಾಡೋದು ಭಾಳ ಸುಲಭ, ಆದ್ರೆ ಅದ್ರ ರೀತಿ ನಡೆಯೋದು ಭಾಳ ಕಷ್ಟ. ಇರಲಿ, ಕಾಂಗ್ರೆಸ್ಸಿಗರು ಈ ಒಂದು ಆಹ್ವಾನ ನೀಡಿದಕ್ಕಾಗಿ ಹೋಗಿ ಹೊರಟಿದ್ದಾರೆ, ಮಾತಾಡಲಿ. ಏನೋ ಶುಕ್ರವಾರ ಶನಿವಾರ ಅಂದರೆ ಇಂದೋ ನಿನ್ನೋ ಇವತ್ತೋ ಮಾತಾಡ್ತಾರೆ. ಇದ್ರ ಪರಿಣಾಮ ಏನಾಗೋದು ಅಂತ. ಯಾಕಂತಂದ್ರೆ ಆಲ್ರೆಡಿ BJPಯವ್ರು ಹೇಳ್ತಾ ಇದ್ದಾರೆ, ಅಲ್ರಿ ಇಷ್ಟೆಲ್ಲ ಗುದ್ದಾಡೋಕ್ಕಿಂತಲೂ ಇಷ್ಟೆಲ್ಲ ಮಾಡಾಕತ್ತೀರಿ ನೀವು ರಾಜೀನಾಮೆ ಕೊಟ್ಬಿಟ್ರೆ EVM ನಾವು ನಿಲ್ಲೋದಿಲ್ಲ ಅಂತೇಳಿ, EVM ಇದ್ದ ನಾವು ನಿಲ್ಲೋದಿಲ್ಲಪ್ಪ ಅಂತ. ಈಗ ಆಯ್ಕೆ ಆದ ವರ್ಷ ಸರ್ಕಾರ ಕೆರಿಕೊಂಡ್ಬಿಡ್ರಿ, ಮನೆಗೆ ಹೋಗ್ಬಿಡ್ರಿ. ಯಾಕಂತೀರಿ ಪ್ರಿಯಾಂಕಾ ಅವರ ನೀವು ರಾಜೀನಾಮೆ ಕೊಡ್ರಿ, ಮತ್ತು EVMದಿಂದ ಆಯ್ಕೆ ಆಗಿದ್ರಲ್ಲ ನೀವು, ಅದು ಹೆಂಗಾದ್ರಿ? EVM ಅಪ್ರಮಾಣಿಕ ಇತ್ತಂದ್ರೆ ನೀವು ಬೀಳ್ಬೇಕಾಯ್ತಲ್ಲ. ಅದೇ ಕಾಲಕ್ಕೆ ನಮ್ಮ ಇವರು ರಾಹುಲ್ ಅವರು ಬೀಳ್ಬೇಕಾಯ್ತಲ್ಲ, ಇವರೆಲ್ಲ ಮನೆಗೆ ಹೋಗ್ಬೇಕಾಯ್ತಲ್ಲ, ಯಾಕೆ ಹೋಗಿಲ್ಲ? ನೀವು ಗೆದ್ರೆ ಸರಿ, ನಾವು ಗೆದ್ರೆ ಸುಳ್ಳ ತಪ್ಪ ಅಂತ ಅವರು ಪ್ರಶ್ನೆ ಮಾಡಿದ್ರೆ ಹೌದು ಹೌದು ಲಾಜಿಕ್ ಕರೆಕ್ಟ್ ಅದಲ್ರಿ. ಅದಕ್ಕೆ ಅವ್ರೇನು ಹೇಳ್ತಾ ಇದ್ದಾರೆ, ನೀವು ರಾಜೀನಾಮೆ ಕೊಡ್ರಿ ಅಂತೇಳಿ ಅವರು ವಕ್ತಾರರು ಹೇಳ್ತಾ ಇದ್ದಾರೆ. ನೀವು ರಾಜೀನಾಮೆ ಕೊಡ್ರಿ, ಇನ್ನೇ ಎಲೆಕ್ಷನ್ ಮಾಡಿರಿ, ಬ್ಯಾಲೆಟ್ ಪೇಪರ್ ಮಾಡಸ್ರಿ, ಅದು ಆಗೋದಲ್ಲ ಸುಲಭದ ಕೆಲಸನ ಅಂತ ಇದ್ದಾರೆ ಈಗ ಎಷ್ಟು ಅವರು. ಸಪೋಸ್ ಏನಾದರೂ ಗೌರ್ಮೆಂಟ್ ರಾಜೀನಾಮೆ ಕೊಟ್ಟು ಮತ್ತೆ ಮಾಡಿ ನಿಂತರು ಅವರು ಮತ್ತೆ ಹೊಸ ರಾಗ ಹುಡುಕ್ತಾರೆ, ಮತ್ತು ಹೊಸ ಕಾನೂನು ಹುಡುಕ್ತಾರೆ. ಹೀಗಾಗಿ ಇದೊಂದು ಬಗೆಹರಿಲಾರದ ವಿಷಯ. ಇನ್ನೇನಾಗಬಹುದು, ಇದಕ್ಕೇನು ಪರಿಹಾರ? ಇನ್ನೇನಿಲ್ಲ ಪರಿಹಾರ, ಜನನ ಪರಿಹಾರ ಹುಡುಕೊಳ್ಳೋದು ಅಷ್ಟೇ ರೀ. ಯಾಕಂದ್ರೆ ಅಧಿಕಾರಶಾಹಿ ವರ್ಗ, ಬುದ್ಧಿವಂತ ವರ್ಗ ಒಬ್ರಿಗೊಬ್ರು ಬೆರಕಿರ್ತಾರೆ ರೀ. ಒಬ್ಬರು ಚಾಪಿ ಬಡ್ಡ್ಯಾಗ ಹೋದ್ರೆ ಇನ್ನೊಬ್ರು ರಂಗೋಲಿ ಬಡ್ಡ್ಯಾಗ ಹೋಗ್ತಾರೆ. ಅವ್ರು ಹಿಡಿಯೋದು ಭಾಳ ಕಷ್ಟ. ಮೈಯೆಲ್ಲ ಎಣ್ಣೆ ಹಚ್ಕೊಂಡು ಕುಸ್ತಿ ಆಡ್ತಾರೆ ಅವ್ರು. ಹೀಗಾಗಿ ನಮ್ಮ ಪೇಚ್ಗಳು ಸಿಗೋದಿಲ್ಲ, ಎಷ್ಟೋ ಪ್ರಾಮಾಣಿಕ ಹೇಳಲಿಕ್ಕೆ ಹೋದರೂ ಸಿಗೋದಿಲ್ಲ. ಹೀಗಾಗಿ ಇದೊಂದು ಮೋಸ್ಟ್ಲಿ ಅರಣ್ಯ ರೋದನ ಆಗ್ಬೋದು, ಚರ್ಚೆ ಆಗ್ತದೆ, ಏನು ಸುಳ್ಳೇನಿಲ್ಲ. ಅದಕ್ಕೆ ಅವರು ಹೇಳ್ತಾರೆ, ಕ್ಲಿಯರೆನ್ಸ್ ಕೊಡ್ತಾರೆ, ಡಾಟಾ ಕೊಡ್ತಾರೆ. ಮತ್ತು ಸುಳ್ಳು ಡಾಟಾ ಕೊಡೋದ್ರಲ್ಲಿ ಯಾವುದೇ ಸರ್ಕಾರ ಇರಲಿ, ತಪ್ಪು ಡಾಟಾಗಳನ್ನು ಸುಳ್ಳು ಡಾಟಾ ಕೊಡೋದ್ರೆ ಎಕ್ಸ್ಪರ್ಟ್ ಹ್ಯಾಂಡ್ ಅವರು. ಯಾಕಂದ್ರೆ ಅತಿ ಬುದ್ಧಿವಂತರನ್ನು ಇಲ್ಲಿ ಅಧಿಕಾರಶಾಹಿ ವರ್ಗದಾಗ ಬಂದಿರ್ತಾರೆ. ಈ ದೇಶದ ಹಣೆಬರನ IAS KAS ಎಲ್ಲರೂ ಈ ನಾಡಿನ ಅತ್ಯಂತ ಬುದ್ಧಿವಂತರು ಇವರು. ಇವರನ್ನು ನೀವು ಬೀಟ್ ಮಾಡೋದು ಸುಲಭ ಇಲ್ಲ. ಮತ್ತು ಅದ್ರ ಅವರು ನ್ಯಾಯಾಂಗದಲ್ಲಿ ಹೆಂಗೆ ಹೊಡಿಬೇಕು, ಏನು ಮಾಡಬೇಕು, ಅವರು ಶಾಣರಾಗ್ಯಾರ. ಅದರಲ್ಲೂ ಕಾಂಗ್ರೆಸ್ ಇದ್ದಲು ಭಾಳ ಮಟ್ಟಿಗೆ ಜಾಣರಾಗಿಬಿಟ್ಟಿದ್ದಾರೆ ಅವರೆಲ್ಲ ಬುದ್ಧಿವಂತರು. ಈಗೇನು ನಡೆದ ದೇಶ ಅಂದ್ರೆ ಬುದ್ಧಿವಂತರು ಬುದ್ಧಿವಂತರ ಲೆಕ್ಕ ಯುದ್ಧ ನಡೆದದ. ಕಾಂಗ್ರೆಸ್ಸಿಗರ ಮಾತು ಅಲ್ಲಿ ನಡೀತದೆ ಅಂತ ನಮಗೆ ಅನಿಸೋದಿಲ್ಲ. ಬಟ್ ಅದು ಪ್ರಯತ್ನ ಮಾಡ್ತಾ ಇದ್ದಾರೆ, ಸಂತೋಷ ವಿಷಯ. ಜನಕ್ಕೆ ತಿಳಿಸಿ ಹೇಳ್ತಾ ಇದ್ದಾರೆ. ಜನ ಇನ್ನು ಎಚ್ಚರಿಕೊಳ್ಬೇಕ್ರಿ. ಈಗ ಜನರ ಕಡೆ ಅದ ಏನಪ್ಪ ಅಂತೇಳಿ, ಏನಪ್ಪ ಅಂತಂದ್ರೆ ಈಗ ಹೊಸ ಗೌರ್ಮೆಂಟಿಗೆ ಅನುಕೂಲ ಮಾಡಿಕೊಡುವಂಥ ಪ್ರಯತ್ನ ಮಾಡ್ಬೇಕು. ಆದ್ರೆ ಎಲ್ಲಿ ಹೋಗ್ತಿದ್ರು ಹೋಗಿ BJP ಬೀಳ್ತೈತೆ ಅನ್ನೋ ಆರೋಪದಲ್ಲಿ ಇಲ್ಲೇ ಅದು ಕೆಲವು ಕಡೆ ಮಾಡ್ತಾರಲ್ರಿ, ಅದನ್ನು ಎಲ್ಲ ಕಡೆ ಮಾಡೋದಿಲ್ಲ, ಕೆಲವು ಕಡೆ ಮಾಡ್ತಾರಂತ ಆರೋಪಗಳಿದ್ದಾವೆ. ಅಲ್ಲಲ್ಲೇ ತಾವು ಎಲ್ಲಿ ಸೋಲ್ತೀವಿ ಅಂತ ಅನಿಸ್ತಾರೆ ಅಂಥಲ್ಲೇನೋ ಮಾಡಿರ್ತಾರಂತ ಆರೋಪಗಳು ಅದಾವೆ. ಒಂದು ರೀತಿಯಲ್ಲಿ ಆರೋಪ ಹಲವು ಜನ ಹಲವು ರೀತಿಯಾಗಿ ಆರೋಪ ಮಾಡ್ತಾರೆ ಇರ್ತಾರೆ. ಆದರೆ ಪ್ರೂವ್ ಮಾಡೋಕೆ ಹೊಂಟಾಗ ಅದು ಪ್ರೂವ್ ಆಗ್ತಾಯಿಲ್ಲ. ಸುಪ್ರೀಂ ಕೋರ್ಟಿಗೆ ಹೋಗಿ ಬಂದಾರೆ, ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿದ್ದಾರೆ, ಅಲ್ಲಿಯೂ ಇವ್ರು ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ. ಸುಪ್ರೀಂ ಕೋರ್ಟ್ ಅಂತ ನ್ಯೂಟ್ರಲ್ ಅದ, ಬೇಡ ಒಂದಿಷ್ಟು ಏನೋ ಆಳೋ ಪಕ್ಷದ ಜೊತೆ ಒಂದಿಷ್ಟು ಹೆಚ್ಚದ ಅಂತ ಇಟ್ಕೊಳ್ರಿ. 40% ನಿಮ್ಮ ಜೊತೆಗೆ ಅದಲ್ಲ ರೀ, ನೀವು ಕನ್ವಿನ್ಸ್ ಯಾಕೆ ಮಾಡೋಕ್ಕಾಗಲಿಲ್ಲ ಅವರಿಗೆ, ಕಾಂಗ್ರೆಸ್ಸಿಗರಿಗೆ ಅಥವಾ ಇಂಡಿಯಾ ಗಠಬಂಧನದವ್ರಿಗೆ? ಇದನ್ನ ಒಂದು ಇಶ್ಯೂ ಇಟ್ಕೊಂಡು ನೀವು ಎಷ್ಟು ವರ್ಷ ಬಡದಾಡ್ತೀರಿ? ಈಗಿರೋ ಹಾಗೆ ಒಂದೇ ಏನಪ್ಪ ಅಂದ್ರೆ, ನೀವು ರಾಜೀನಾಮೆ ಕೊಟ್ಟ ಹೊರಗೆ ಬಂದ ಏನು ಹೋರಾಟ ಮಾಡೋಕ್ಕೆ ಸಾಧ್ಯ ಅದಲ್ಲ? ಅದು ಮಾಡೋಕ್ಕೂ ನಿಮಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಇಂಡಿಯಾ ಗಠಬಂಧನಲ್ಲಿ ಆರಿಸಿ ಬಂದಂಥವ್ರು ಎಲ್ಲರೂ ಇದನ್ನ ಮಾತು ಒಪ್ಪುವುದಿಲ್ಲ. ಅವರು ಒಪ್ತಾರ? SP ಅವರು ಒಪ್ತಾರ? SP ಅಂದ್ರೆ ನಮ್ಮ ಅಖಿಲೇಶ್ ಯಾದವ್ ಆಗಿರ್ಬೋದು, ಲಾಲು ಪ್ರಸಾದ್ ಯಾದವ್ ಅವರಾಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ತೇಜಸ್ವಿ ಯಾದವ್ ಅವರಾಗಿರ್ಬೋದು, ಕರ್ನಾಟಕದಲ್ಲಿ ಮತ್ತೆ ನಡೆದಾಗ್ಬೋದು, ಬೇರೆ ಕಡೆ ಇವತ್ತು ಸಿದ್ದರಾಮಯ್ಯ ಸಹಿತಕ್ಕೆ ಒಪ್ತಾರೆ ಅನ್ನೋದು ಕೇಳಬೇಕಾಗಿದೆ ಇವತ್ತು. ಯಾಕೆ ಆಯ್ಕೆಯಾಗಿ ಬಂದದಲ್ಲ, 136 ಸೀಟ್ ಬಂದವಲ್ಲ ರೀ, 35 ಮೊನ್ನೆ 3 ಬಂದು ಆರಿಸಿ ಹೆಂಗಿದು ಅಂದ್ರೆ ಅದು ಹಂಗೆ ರೀ. ಅದು ಯಾರು ಅಧಿಕಾರದಾಗ ಇರ್ತಾರಲ್ಲ ಅವ್ರ ಪರ ಅಧಿಕಾರಶಾಹಿ ಇರ್ತಾರ, ಅದ್ರ ಜೊತೆಗೆ ಇನ್ನಷ್ಟು. ಅಂದರೆ ಇದೆಲ್ಲ ಹೇಳೋ ಉದ್ದೇಶ ಏನಪ್ಪ ಈ ಸಂದರ್ಭದಲ್ಲೇ, ಇದನ್ನು ತೌಡು ಕೊಟ್ಟೋಕ್ಕಿಂತಲೂ ಈ ದೇಶದ ವಸ್ತುಸ್ಥಿತಿ ಏನಾಗಿದೆ ಇದು ಮಾತಾಡ್ತಾ ಇದ್ರೆ ಇಲ್ಲ ಅಂತಲ್ಲ, ಕಾಂಗ್ರೆಸ್ಸಿಗರು ಸಾಕಷ್ಟು ಹೇಳ್ತಾ ಇದ್ದಾರೆ. ಏನಾಗ್ಯದಪ್ಪ ಈ ದೇಶದ ಅರ್ಥವ್ಯವಸ್ಥೆ, ಎಷ್ಟು ಬಡತನ ಬಂದದ, ಏನು ಪರಿಸ್ಥಿತಿ ಐತಿ, ಅದನ್ನು ಜನರ ಮುಂದೆ ಒಂದು ಮೂಮೆಂಟ್ ರೂಪದಲ್ಲಿ ಬೆಳೆಸ್ಕೋಬೇಕಲ್ರಿ. ರೈತರಿಗೆ ನಿಮ್ಮ ರಾಜ್ಯಗಳಿಗೆ 3 ರಾಜ್ಯಗಳಿದ್ದಾವೆ, 3 ರಾಜ್ಯಗಳಿಗೆ ರೈತರಿಗೆ MSP ಕಾನೂನಾಗಿ ಮಾಡಬಾರ್ದು ರೀ ರಾಹುಲ್ರವರ, ಕಾಂಗ್ರೆಸ್ಸಿಗರ. ಸಿದ್ದರಾಮಯ್ಯ ಕಡೆಯಿಂದ ಕರ್ನಾಟಕದಲ್ಲಿ ಎಜುಕೇಷನ್ಗೆ ಮತ್ತು ಅಗ್ರಿಕಲ್ಚರ್ಗೆ ಹೆಚ್ಚು ಬಂಡವಾಳ ಇಡುವಂಥದ್ದು ಯಾಕೆ ಮಾಡ್ತಾ ಇಲ್ಲ? ಅವ್ರಿಗೆ MSP ಯಾಕೆ ಮಾಡ್ತಾ ಇಲ್ಲ ಕಾನೂನು? ಹೌದು ಬಿಡ್ರಿ, ಅವರು BJP ಅವ್ರು ಒಪ್ಪುವುದಿಲ್ಲ, ಮಾಡೋದು ಬೇಡ ಅವರು. ಅಟ್ಲೀಸ್ಟ್ ನಿಮ್ಮ 3 ರಾಜ್ಯಗಳದಲ್ಲ, 3 ರಾಜ್ಯಗಳಲ್ಲೇ MSP ಕಾನೂನು ಯಾಕೆ ಮಾಡಬಾರ್ದು? ಅದ್ರ ಜೊತೆಗೆ ಇಲ್ಲಿ ಬಡತನ ಬಗ್ಗೆ ಏನು ನೀವು ಇದು ತೊಗೊಂಡ್ರಿ, ಉದ್ಯೋಗ ಎಷ್ಟು ಸೃಷ್ಟಿ ಮಾಡಿದ್ರಿ, ಜನರ ಮುಂದೆ ಹೇಳ್ರಿ. ಬರೀ ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅನ್ನೋದ್ರ ಒಪ್ಪ್ಯಾರ ಜನ. ಈ ಕರ್ನಾಟಕದಲ್ಲಿ ನಿಂತು ಓಟ್ ಹಾಕಿದಾರೆ. ಈಗ ಏನು ಮಾಡೋರು ಮುಂದವರು BJPಗರು ತಮ್ಮ ರಾಜ್ಯಗಳೊಳಗೆ ಅವರು ಗ್ಯಾರಂಟಿ ಕೊಡೋರು. ಹಿಂಗಾಗಿ ದೇಶ ಎಲ್ಲ ದಿವಾಳಿನ ರೀ. ಎಲ್ಲಿ ಥರ ನೀವು ಗ್ಯಾರಂಟಿ ಕೊಡೋಕೆ? ಉದ್ಯೋಗ ಇದ್ದರೆ ದುಡ್ಡು ತಿರುಗ್ತದೆ, ಈ ದುಡ್ಡೇ ತಿರುಗೋದಿಲ್ಲ. ನೀವು ಏನು ಕೊಡ್ತಾರ ಅದು ಖರ್ಚು ಮಾಡ್ತೀರಿ, ಉದ್ಯೋಗ ಇಲ್ಲ ಮತ್ತು ಕೊಳ್ಳು ಪ್ರವೃತ್ತಿ ಇಲ್ಲ, ಕೊಳ್ಳಂಗಿಲ್ಲ ಅಂದರೆ ಉದ್ಯೋಗ ಬೆಳೆಯಂಗಿಲ್ಲ, ದುಡ್ಡು ಸರ್ಕ್ಯುಲೇಟ್ ಆಗಂಗಿಲ್ಲ. ಇದು ಅಷ್ಟೇ ಸತ್ಯದ. ಈಗ ಏನು ಮಾಡೋರು ಇನ್ನು BJPಗರು ಅವರು ಇನ್ನು ಗ್ಯಾರಂಟಿ ಹಿಡ್ಕೊಂಡಾರೆ. ಈಗ ಮಹಾರಾಷ್ಟ್ರದಲ್ಲಿ ಹಿಡ್ಕೊಂಡ್ರು ಗೆದ್ದರು, ಹರಿಯಾಣದಲ್ಲಿ ಹಿಡ್ಕೊಂಡ್ರು ಗೆದ್ದರು. ಈಗ ಮೊದಲು ಬಿಟ್ಟಾರ್ರಿ ಅವ್ರು ಮೋದಿಯವರು, ಇದು ರೇವಡಿ, ಇದು ರೇವಡಿ, ಇದು ಲಂಚ, ಇದು ಲಂಚ ಅಂತೇಳಿ. ಯಾಕೆ ಅವರು ಲಂಚ ಕೊಡತ್ತಾರೆ ಈಗ ಪ್ರತಿ ರೈತಗೆ? ನೋಡಿದ್ರೆ ನಿಮ್ಗೆ ಗೊತ್ತದೆ, ಒಂದು 2-2 ಸಾವಿರ ರೂಪಾಯಿ 4 ತಿಂಗಳು ಕೊಡ್ಲಿಕ್ಕೆ ವರ್ಷಕ್ಕೆ 6,000 ರೂಪಾಯಿ ಕೊಡಾಕ್ತಾರೆ, 5 ಕಿಲೋ ಅಕ್ಕಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆಯ್ತಲ್ರಿ, ಅವರು ಇನ್ನೊಂದಿಷ್ಟು ಕೊಡ್ತಾರೆ ಅದು ಜೋಡಿ. ಯಾಕಂದ್ರೆ ಆರಿಸಿ ಬರ್ಬೇಕಾದ್ರೆ ಅಧಿಕಾರ ಬೇಕಂದ್ರೆ ಕೊಡಬೇಕು, ಹಿಂಗಾಗ್ಯದ. ಆದ್ರೆ ಉದ್ಯೋಗ ಸೃಷ್ಟಿ ಮಾಡೋದು ನೀವೇನು ಮಾಡತ್ತೀರಿ? Congress ಆಡಳಿತದಂಥ ರಾಜ್ಯಗಳಲ್ಲಾದರೂ ನೀವು ಮಾಡೋ ಪ್ರಯತ್ನ ಇದನ್ನು. ಇದರಿಂದ ಏನು ಕೆಲಸ ಆಗುವುದಿಲ್ಲ ಅಂತ ಅನಿಸ್ತದೆ. ಯಾಕೆ ಎಲ್ಲ ರೆಡಿ ಆಗಿದ್ದಾರೆ ಈಗ ಅವರು. ನಮ್ಮ election commission ಅಧಿಕಾರಿಗಳು, ಅದರಲ್ಲೂ ಹೆಡ್ ಅವರು, ಮೂಲ ಮೇನ್ ಮುಖ್ಯ Election Commission ಏನಿದ್ದಾರೆ ಅವರು ಮೆಂಟಲ್ ರೆಡಿ ಇದ್ದಾರೆ ಇವತ್ತು ಏನು ಉತ್ತರ ಕೊಡಬೇಕು ಅಂತೇಳಿ. ಅದರಿಂದ ಅವ್ರು ಗೌರ್ಮೆಂಟ್ ಅದಲ್ಲ ರೀ.
ಅಂದಾಗ ಕಾಂಗ್ರೆಸ್ಸಿಗರು ಇವತ್ತು ಮೋಸ್ಟ್ಲಿ ಇದು ಅರೇನು ರೋದನ ಆಗ್ತದೆ ಅಂತೇಳಿ ಭಾಳಷ್ಟು ಅನಿಸ್ಲಿಕ್ಕತ್ತದ. ಆದರೂ ನೋಡೋಣ, ಯಾಕೋ ಏನೋ ಕಾಂಗ್ರೆಸ್ಸಿಗರಿಗೆ ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಸುಪ್ರೀಂ ಕೋರ್ಟ್ ಹೋದರೂ ಈಗಾಗಲೇ ಫೇಲ್ಯೂರ್ ಆಗ್ತಾ ಇದ್ದಾರೆ ಮೇಲಿಂದ ಮೇಲೆ. ಹೀಗಾಗಿ ಈ ಒಂದು ಈಗ ನಡೆದಂಥ ಒಂದು ಚುನಾವಣಾ ಆಯೋಗಕ್ಕೆ ಬರೋಂಥ ಪತ್ರ ಆಗಿರ್ಬೋದು, ಅವ್ರು ಚರ್ಚೆ ಕರೆದಿರ್ಬೋದು ಆಗಿರ್ಬೋದು, ಇವೆರಡೂ ಮೋಸ್ಟ್ ಪ್ರಾಬಬ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ಬೋದು ಅಂತ ಅನಿಸ್ತದ. ಯಾಕಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟದ ಬಗ್ಗೆ ಅಭ್ಯಾಸ ಮಾಡಿದವರು ಬುದ್ಧಿವಂತರು ಇರ್ತಾರೆ, election commission ಆಫೀಸರ್ ಅವರು, ಅವ್ರ ಜೊತೆಗೆ ಅವರೆಲ್ಲರೂ ಬುದ್ಧಿವಂತರಿರ್ತಾರೆ. ಆ ಬುದ್ಧಿವಂತರ ಜೊತೆಗೆ ಒಂದು ರೀತಿ ನಾವು ಬುದ್ಧಿವಂತರಾಗಿ ಹೋರಾಟ ಮಾಡೋದು ಭಾಳ ಕಷ್ಟದ ಕೆಲಸ, ಆದರೂ ಮಾಡ್ತಾಯಿದ್ರಿ. ಹಿಂದೆ ಅವ್ರ ಸರ್ಕಾರದ ನಿಮ್ಮಿಂದ ಏನಿಲ್ಲ, ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಿ, ಅದಕ್ಕೆ ನಿಮ್ಮ ಸುಮ್ಮ ಸಮಾಧಾನ ಮಾಡಿಸ್ರೆ ಕರೆಸ್ಯಾರ ಅಂತ ಅನಿಸ್ತದೆ. ಆದರೂ ನಿಮ್ಮ ಟೈಮ್ ಸರಳಿದ್ರೆ ಯಾಕೆ ಆಗಬಾರ್ದು ಸುಳ್ಳ. 95 ಕ್ಷೇತ್ರಗಳಲ್ಲಿ ನಿಮ್ಗೆ ಗೋಲ್ಮಾಲ್ ಆಗೈತೆ ಅಂತ ಹೇಳ್ತಾರೆ ನೀವು ಮಹಾರಾಷ್ಟ್ರದಲ್ಲಿ. 95 ಕ್ಷೇತ್ರಗಳಲ್ಲಿ ಎಲ್ಲ ನೀವು ಪ್ರೂವ್ ಮಾಡೋಕ್ಕೆ ಸಾಧ್ಯದನಾ? ಹೌದು, ಬಂತು ಇಷ್ಟ ಆಗ್ಯದ ಇಷ್ಟ ಆಗ್ಯದ, ಇಂಥ ಬಿದ್ದ ಹಿಂಗೆ ಬಿದ್ದ ಓಟ್ ಹಿಂಗೆ ಬಿದ್ದ ಅಂತ ಹೇಳಕ್ಕೆ ಸಾಧ್ಯದನಾ? ಅದು ಏನು ಹೊಡೆದಲ್ಲ ಓಟ್ ಇದಕ್ಕೆ ಹೋಗಿದ್ದಾವಪ್ಪ BJP ಹೋಗ್ಯಾವ ಅಂತ ಹೇಳಕ್ಕೆ ಸಾಧ್ಯದನಾ? ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯದನಾ? ಭಾಳ ಕಷ್ಟದ ಕೆಲಸ. ಅದಕ್ಕೆ ಈಗಿರುವಂಥದ್ದು ಒಂದೇ ಏನಪ್ಪ ಅಂತಂದ್ರೆ, ನೀವು ಹೋರಾಟ ಮಾಡ್ತಾಯಿದ್ರೆ ಮಾಡಿರಿ. ಅದಕ್ಕೆ ಮುಖ್ಯ ಅಂದ್ರೆ ಈಗ ನಾವು ಹಲವು ಸಲ ಈಗ ಚರ್ಚೆ ಮಾಡಿದ್ವಿ, ಇದ್ದಂಥ ಸಮಸ್ಯೆಗಳಿಗೆ ನಿಮ್ಗೆ ಇದ್ದಂಥ ರಾಜ್ಯಗಳೆಲ್ಲಾದರೂ ಪರಿಹಾರ ಬೇಕ್ರಿ. ಒಂದು ರೈತಗ, ಎರಡನೇದಾಗಿ ನೀವು ಸರ್ವೆ ಮಾಡಿಸಿದ್ರಿ ಮೊನ್ನೆ ನಮ್ಮ ಇವ್ರ ಕಡೆಯಿಂದ, ಸಿದ್ದರಾಮಯ್ಯ ಕಡೆಯಿಂದ ಜಾತಿ ಗಣತಿ. ನೀವು ಇನ್ನು ದೇಶ ಮಟ್ಟದಲ್ಲಿ ಯಾವ ಬರ್ತಿರೋ ಬಿಡ್ತೀರೋ ಆ ಮಾತು ಬೇರೆ, ಅದನ್ನಾದರೂ ಅಟ್ಲೀಸ್ಟ್ ಅಡ್ಜಸ್ಟ್ ಮಾಡಿ ತಂದು ತೊಗೊಂಬರ್ರಿ ನೀವು. ಅಲ್ಲಿ ಮಾಡಿಸ್ರಿ, ಅರುಣಾಚಲ್ ಪ್ರದೇಶ, ಹಿಮಾಚಲ ಪ್ರದೇಶದಲ್ಲಿ ಮಾಡಿಸ್ರಿ, ಅಲ್ಲೂ ಜನಸಂಖ್ಯೆ ಸರ್ವೆ ಮಾಡಿಸ್ರಿ. ಜೊತೆಗೆ ಯಾರು ಎಷ್ಟು ಪ್ರಮಾಣದಾರ ಅವ್ರಿಗೆ ರೆಸಲ್ಯೂಷನ್ ಏನೋ ಕಾಂಚನ ಮಾಡ್ತಾರೆ ಹಂಗಾರೆ ಮಾಡಿರಿ, ಅದು 50% ಹೆಚ್ಚರ ಮಾಡಿಸ್ರಿ, ಏನೋ ಒಂದು ಮಾಡಿರಿ, ಕಡೆಗೆ ಉದ್ಯೋಗ ಹುಟ್ಟೋಂಗೆ ಮಾಡಿರಿ. ಮತ್ತು ಈ ಪ್ರೈವೇಟ್ದಲ್ಲಿ ಕೊಟ್ಟಂಥ ಏನು ಇಂಡಸ್ಟ್ರಿಗಳದಾವಲ್ಲ ಅವನ್ನ ನೀವು ಗೌರ್ಮೆಂಟ್ ತೊಗೊಂಡು ನಡೆಸುವಂಥದ್ದು ಮಾಡಿರಿ. ಶಿಕ್ಷಣಕ್ಕೆ ನೀವು ಇದ್ದಂಥವ್ರು 10-15% ಖರ್ಚು ಮಾಡುವಂಥದ್ದು ಮಾಡಿರಿ. ಮತ್ತು ಆರೋಗ್ಯಕ್ಕೂ ಈಗ ಆರೋಗ್ಯಕ್ಕೆ ರಿಪೋರ್ಟ್ ಬಂದದ್ದು ನೀವು ಹೆಂಗೆ ನಡೀತದಪ್ಪ ನಮ್ಮ ಸರ್ಕಾರಿ ದವಾಖಾನೆಗಳು ಅಂತೇಳಿ ಆಸ್ಪತ್ರೆಗಳು ಅಂತ ಎಲ್ಲ ನೋಡಿದಿರಿ. ಅದಕ್ಕಾಗಿ ಇರುತ್ತಿರುವಂಥ ಅವ್ರ ಮುಂದಿರುವ ಸವಾಲ ಕೇವಲ Election Commission ಅಲ್ಲ, ಮನ ಪರಿವರ್ತನೆ ಆಫ್ the people, ಜನರ ಮನಸ್ಸನ್ನು ಪರಿವರ್ತನೆ ಮಾಡಬೇಕಾಗಿದ್ದು ನನ್ನ ಸತ್ಯ ಆಡಳಿತ ಮೂಲಕ. ಇದು ಸಾಧ್ಯನಾ? ಅದೇನೂ ಇರಲಿ, ಒಂದು ಪ್ರಯತ್ನ ಮಾಡ್ತಾಯಿದ್ರಿ ಮಾಡಿರಿ, ಯಶಸ್ಸಾಗಿರಿ ಅಂತ ಹೇಳ್ತಾ, ಇದು Congress ಯಾವ ನೀಡಿದಂಥ Election Commission ಸತ್ಯವನ್ನು ಪ್ರತಿಪಾದಿಸಿ ಇವರ ಒಂದು ಸತ್ಯದ ಒಂದು ಪತ್ರಕ್ಕೆ ನಿಜವಾಗಿ ಸತ್ಯತನದಿಂದ ಅದಕ್ಕೆ ನ್ಯಾಯ ಒದಗಿಸ್ತದನ, ಇದು ನಾವು ನೀವು ನೋಡೋಣ ಅಂತ ಹೇಳ್ತಾ ಇದು ಇವತ್ತಿನ ಡೆವಲಪ್ಮೆಂಟ್. ಮತ್ತು ನಾಳೆ ನಾಡಿದ್ದು ಮತ್ತೆ ಚರ್ಚೆ ಮಾಡೋಣ. ಯಾಕಂದ್ರೆ ದಿನ ಅದ ಉದ್ಯೋಗದ ನಮ್ಮದು ನಿಮ್ಮದು, ನೀವು ಕೇಳೋದು ನೋಡೋದು ನಾವು ಹೇಳೋದು ಅಂತ ಹೇಳ್ತಾ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸಿ ಹೋಗಬಾರ್ದು ಅಂತ ಹೇಳ್ತಾ H16 News ಇದು ಸತ್ಯದ ಕೈಗನ್ನಡಿ. ವಂದನೆಗಳು. ಆಯ್ತಪ್ಪ.